ಬಡ ಮಧ್ಯಮ ವರ್ಗದ ಕುಟುಂಬವೊಂದರಲ್ಲಿ ಜನಿಸಿ ಯಶಸ್ಸಿನ ಉತ್ತುಂಗಕ್ಕೇರಿ ವಿಶ್ವದ ದೊಡ್ಡಣ್ಣ ಅಮೆರಿಕದವರೆಗೂ ತನ್ನ ಖ್ಯಾತಿಯನ್ನ ಪಸರಿಸಿದ ಒಬ್ಬ ಸಾಮಾನ್ಯ ಸಾಹಸಿ ವ್ಯಕ್ತಿಯ ರೋಚಕ ಜೀವನಗಾಥೆಯೇ ಇವತ್ತಿನ ಈ ಎಪಿಸೋಡ್. ಸುಮ ಸಮಾಜದ ಕನಸುಗಾರ ಪ್ರಶಾಂತ್ ಗೌಡ. ಬಡತನದಲ್ಲಿ ಹುಟ್ಟೋದು ತಪ್ಪಲ್ಲ, ಬಡತನದಲ್ಲಿಯೇ ಸಾಯೋದು ತಪ್ಪು. ಸಾಧನೆ ಇಲ್ಲದೆ ಸತ್ರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ ಅನ್ನೋದು ತಿಳಿದವರ ಸಂದೇಶ. ಇನ್ನು ಗುರಿ, ಛಲ ಹಾಗೂ ಪ್ರಾಮಾಣಿಕ ಪ್ರಯತ್ನ ಇವೆಲ್ಲವೂ ಇದ್ದರೆ ಜಗತ್ತನ್ನೇ ಬದಲಾಯಿಸಬಹುದು ಅನ್ನೋ ಮಾತಿದೆ. ಅದಕ್ಕೆ ತಕ್ಕ ಉದಾಹರಣೆ ಪ್ರಶಾಂತ್ ಗೌಡರದ್ದು.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಹಾಸನ ಜಿಲ್ಲೆಯ ಅರಕಲಗೂಡಿನ ರಾಗಿಮರೂರು ಎಂಬ ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವ ಹಾಸನದಲ್ಲಿ ಡಿಸಿಸಿ ಬ್ಯಾಂಕ್ನಲ್ಲಿ ಉದ್ಯೋಗಿಯಾಗಿದ್ದ ವೆಂಕಟೇಗೌಡ ಹಾಗೂ ಶ್ರೀಮತಿ ಸುನಂದಾ ದಂಪತಿಗಳ ಮೂರು ಜನ ಮಕ್ಕಳಲ್ಲಿ ಒಬ್ಬರಾಗಿ ದಿನಾಂಕ ಹದಿನಾಲ್ಕು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತರಂದು ಜನಿಸಿದ ಪ್ರಶಾಂತ್ ಗೌಡರು ಒಂದರಿಂದ ಐದನೇ ತರಗತಿಯವರೆಗೆ ಸಕಲೇಶಪುರ ತಾಲೂಕಿನ ಶನಿವಾರ ಸಂತೆಯಲ್ಲಿ, ಆರರಿಂದ ಹತ್ತನೇ ತರಗತಿಯನ್ನ ಮಡಿಕೇರಿಯ ಜವಾಹರ್ಲಾಲ್ ನವೋದಯ ವಿದ್ಯಾಲಯದಲ್ಲಿ, ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಶಿಕ್ಷಣವನ್ನ ಹಾಸನದ ಸರ್ಕಾರಿ ಕಾಲೇಜಿನಲ್ಲಿ ಹಾಗೂ ಎರಡು ಸಾವಿರದ ಮೂರರಲ್ಲಿ ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜ್ ಹಾಸನದಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಪದವಿ ಪಡೆದು ಛಲದಂಕ ಮಲ್ಲನಂತೆ ಶಿಸ್ತು ಮತ್ತು ಪ್ರಾಮಾಣಿಕತೆಯಿಂದ ಜೀವನ ನಡೆಸುತ್ತಾ ಅಂದುಕೊಂಡಿದ್ದನ್ನೆಲ್ಲ ಸಾಧಿಸಿಯೇ ತೀರುತ್ತೇನೆ ಎಂದು ಹೊರಟ ಪ್ರಶಾಂತ್ ಗೌಡ ಅವರು ಇಂದು ಬೆಂಗಳೂರಿನಲ್ಲಿ ಮೂರು ಸಾಫ್ಟ್ವೇರ್ ಕಂಪನಿಗಳ ಮಾಲೀಕರಾಗಿರುವುದರ ಜೊತೆಗೆ ಅಮೆರಿಕದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ದುಡಿಯುತ್ತಾ ಅದೆಷ್ಟೋ ಯುವಕರಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ.
ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಆ ದೇಶದ ಪ್ರತಿಯೊಬ್ಬ ಪ್ರಜೆಯು ಶಿಕ್ಷಣ ಪಡೆಯಬೇಕು ಅನ್ನೋದು ಸತ್ಯ. ಶಿಕ್ಷಣವು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಶಿಕ್ಷಣವು ವ್ಯಕ್ತಿಗಳಿಗೆ ಭೌತಿಕ ಬೆಳವಣಿಗೆಯ ಜೊತೆಗೆ ವಿವಿಧ ಕ್ಷೇತ್ರಗಳ ಜ್ಞಾನವನ್ನ ನೀಡುತ್ತೆ. ನೋಡುವ ದೃಷ್ಟಿಕೋನ, ಸಂವಹನ, ನಿರ್ವಹಣಾ ಕೌಶಲ್ಯಗಳನ್ನ ವೃದ್ಧಿಸುವುದರ ಜೊತೆಗೆ ಆತ್ಮವಿಶ್ವಾಸವನ್ನ ಹೆಚ್ಚಿಸಿ ತಮ್ಮ ಸಾಮರ್ಥ್ಯದ ಮೇಲೆ ತಮಗೆ ನಂಬಿಕೆ ಬರೆಸುವುದರೊಟ್ಟಿಗೆ ವಿಮರ್ಶಾತ್ಮಕ ಹಾಗೂ ವಿಶ್ಲೇಷಾತ್ಮಕ ಚಿಂತನೆಗಳಿಗೆ ದಾರಿ ಮಾಡಿಕೊಡುತ್ತೆ. ಶಿಕ್ಷಣದ ಮೂಲಕ ಆತ್ಮವಿಶ್ವಾಸದ ಜೊತೆಗೆ ನಿರ್ಧಾರ ತೆಗೆದುಕೊಳ್ಳುವ ಹಾಗೂ ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯಗಳನ್ನ ವೃದ್ಧಿಸುತ್ತೆ ಅನ್ನೋದು ಸತ್ಯ. ಈ ಸತ್ಯವನ್ನ ಅರಿತ ಪ್ರಶಾಂತ್ ಗೌಡರು ದೇಶ ನಮಗೇನು ಕೊಟ್ಟಿದೆ ಎನ್ನುವುದಕ್ಕಿಂತ ದೇಶಕ್ಕೆ ನಾನೇನು ಕೊಟ್ಟೆ ಎನ್ನುವುದು ಬಹಳ ಮುಖ್ಯ ಅಲ್ಲವೇ? ಅದೇ ರೀತಿಯಾಗಿ ದೇಶದ ಪ್ರತಿಯೊಬ್ಬರಿಗೂ ಉತ್ಕರ್ಷಣವಾದ ಶಿಕ್ಷಣವನ್ನ ನೀಡಬೇಕು ಎಂದು ಪಣ ತೊಟ್ಟು ನಿಂತು ಇಂದು ಸರ್ಕಾರಿ ಶಾಲೆಗಳನ್ನ ದತ್ತು ಪಡೆದು ಅಭಿವೃದ್ಧಿಪಡಿಸಿ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವುದರ ಮೂಲಕ ಅದೆಷ್ಟೋ ಬಡ ವಿದ್ಯಾರ್ಥಿಗಳ ಪಾಲಿಗೆ ಆಶಾಕಿರಣವಾಗಿದ್ದಾರೆ.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣಿ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಇನ್ನು ದೇಶದ ಪ್ರತಿಯೊಬ್ಬ ಪ್ರಜೆಯು ಈ ನೆಲದ ಕಾನೂನನ್ನು ಹಾಗೂ ಮೂಲಭೂತ ಹಕ್ಕುಗಳನ್ನ ತಿಳಿದಿರಲೇಬೇಕು. ಹಾಗಾದಾಗ ಮಾತ್ರ ಇಂದಿಗೂ ಸಮಾಜದಲ್ಲಿ ನಡೆಯುತ್ತಿರುವ ಅನಾಚಾರಗಳ ಬಗ್ಗೆ ಪ್ರಶ್ನೆ ಮಾಡುವ ಧೈರ್ಯ ಬರುವುದು ಎನ್ನುವುದು ಕಂಡುಕೊಂಡ ಸಮಾಜ ಸೇವಕ ಪ್ರಶಾಂತ್ ಗೌಡರು ಇಂದು ಭಾರತೀಯ ಪ್ರತಿಯೊಬ್ಬ ಪ್ರಜೆಯ ಧರ್ಮ ಗ್ರಂಥ ಸಂವಿಧಾನವನ್ನ ಬರೆದ ದೇಶ ಕಂಡ ಮಹಾನ್ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೇಶದ ಮುಂದಿನ ಭವಿಷ್ಯ ರೂಪಿಸಬೇಕಾದ ಯುವಕರ ಮೇಲಿದ್ದ ದೂರದೃಷ್ಟಿಕೋನ ಚಿಂತನೆಗಳನ್ನ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಅವರು ನೀಡಿದ್ದ ಸಂದೇಶಗಳನ್ನ ಪ್ರಸ್ತುತ ಸಮಾಜಕ್ಕೆ ತಲುಪಿಸುವ ಮಹತ್ ಕಾರ್ಯಕ್ಕೆ ಧುಮುಕಿ ಅರಕಲಗೂಡು ತಾಲೂಕಿನ ರಾಗಿಮರೂರು ಗ್ರಾಮದಲ್ಲಿ ಹಾಗೂ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೃಹತ್ ಕಂಚಿನ ಪುತ್ಥಳಿಗಳನ್ನ ಸ್ಥಾಪಿಸಿ ಎಂದೆಂದಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸುಗಳನ್ನ ಜೀವಂತವಾಗಿರುವ ಸಾಹಸಕ್ಕೆ ಮುಂದಾಗಿ ಯುವಕರ ಪಾಲಿನ ಕಣ್ಮಣಿಯಾಗಿದ್ದಾರೆ.
ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ.
ಸಮಾಜದ ಮೇಲೆ ಅವರಿಗಿರುವ ಕಾಳಜಿ, ಯುವಕರ ಭವಿಷ್ಯದ ಮೇಲೆ ಇರುವ ಅವರ ದೃಷ್ಟಿಕೋನ, ದೇಶದ ಮೇಲಿರುವ ಅಪಾರ ಅಭಿಮಾನ, ತಾಯಿ ನೆಲದ ಋಣದ ಅರಿವು ಅವರಿಂದ ಇಷ್ಟೆಲ್ಲ ಮಹತ್ ಕಾರ್ಯಕ್ಕೆ ಕಾರಣವಾಗಿದೆ ಅನ್ನೋದು ಸತ್ಯ. ಏಪ್ರಿಲ್ ಹದಿನಾಲ್ಕರಂದು ಸಮಾಜ ಸೇವಕ, ಯುವಕರ ಪಾಲಿನ ಆಶಾಕಿರಣ, ನಾಡು ಕಂಡ ಸಮ ಸಮಾಜದ ಕನಸುಗಾರ ಪ್ರಶಾಂತ್ ಗೌಡರ ಹುಟ್ಟುಹಬ್ಬ. ಪ್ರಶಾಂತ್ ಗೌಡರ ಎಲ್ಲಾ ಕನಸುಗಳು ಈಡೇರಲಿ ಎಂದು ನಮ್ಮ ವಾಹಿನಿ ಕಡೆಯಿಂದ ತುಂಬ ಹೃದಯದಿಂದ ಹಾರೈಸುತ್ತೇವೆ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ರಾಗಿಮರೂರು ಗ್ರಾಮದ ಮರಿಗೌಡರು, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ, ರಾಮನಾಥಪುರ ಹೋಬಳಿ. ಇಲ್ಲಿ ಪ್ರಶಾಂತ್ ವೆಂಕಟೇಗೌಡರು ಸಮಾಜ ಸೇವೆಗೆ ತೊಡಗಿದ್ದು ಅಮೇರಿಕದಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ಬಡವ್ರ ಬಗ್ಗರಿಗೆ ಸ್ಕೂಲು, ಎರಡು ಸ್ಕೂಲು ರಾಗಿಮರೂರು ಗ್ರಾಮದ ದತ್ತು ತಗೊಂಡವ್ರೆ. ಬಡವ್ರ ಬಗ್ಗರಿಗೆ ಕಷ್ಟ ಸುಖಕ್ಕೆ, ಓದೋ ಮಕ್ಕಳಿಗೆ ಎಲ್ಲದಕ್ಕೂ ತೊಡಗಿ ಸಮಾಜ ಸೇವೆ ಮಾಡ್ತಾವ್ರೆ. ಇನ್ನು ಹದಿನಾಲ್ಕನೇ ತಾರೀಕೆ ಅಂಬೇಡ್ಕರ್ ಜಯಂತಿ ದಿನ ಅವ್ರದ್ದು ಹುಟ್ಟುಹಬ್ಬ. ಎರಡು ಪುತ್ತಳಿಕೆನೂ ಅಂಬೇಡ್ಕರ್ ಪುತ್ತಳಿಕೆನೂ ಮಾಡಿಕೊಟ್ಟಿದ್ದಾರೆ, ಹಳಗನಹಳ್ಳಿಗೊಂದು, ರಾಗಿಮರೂರು ಗ್ರಾಮಕ್ಕೊಂದು. ಅದರಿಂದ ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳಿ ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್. ಹ್ಯಾಪಿಯಾಗಿರಿ, ನೂರೊಂದು ವರ್ಷ ಚೆನ್ನಾಗಿರಿ ಬಾಸ್. ಗ್ರಾಮದಿಂದ ಹಾರೈಸ್ತಾ ಇದ್ದೀವಿ.
ರಾಗಿಮರೂರು ಅಂತ ಹರೀಶ್ ಅಂತ ನಮ್ಮ ಹೆಸರು, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ. ಈ ಪ್ರಶಾಂತ್ ಅವರು ಸಮಾಜ ಸೇವೆ ಮಾಡಿಕೊಂಡು ಅಂಬೇಡ್ಕರ್ದು ಮತ್ತು ನಮ್ಮ ಮಂದೆಯವ್ರದ್ದು ಹರುವಮ್ಮ ಅಂದ್ಬಿಟ್ಟು ಚನ್ನರಾಯಪಟ್ಟಣ ತಾಲೂಕಲ್ಲಿ ಒಂದು ದೇವಸ್ಥಾನ ಮಾಡ್ತಾಯಿದ್ದೀವಿ. ಅದಕ್ಕೆ ಧನ ಸಹಾಯ ಮಾಡವ್ರೆ ಅವರೇ. ಆಮೇಲೆ ಅವರು ಹುಟ್ಟಿದಬ್ಬ ಏಪ್ರಿಲ್ ಏಪ್ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಹುಟ್ಟಿದಬ್ಬ. ಅವ್ರಿಗೆ ಶುಭಾಶಯ ಕೋರ್ತೀನಿ. ಮತ್ತು ಸ್ಕೂಲ್ಗೂ ಸಹಾಯ ಮಾಡ್ತಾವ್ರೆ. ವರ್ಣಂದಿ ಹೈಸ್ಕೂಲ್ಗೆ ಅನುದಾನಿತ ಸ್ಕೂಲು, ಅದು ಸರ್ಕಾರಿ ಒಳಪಟ್ಟಿರ್ತದೆ. ಆದರೂ ಅವ್ರಿಗೆ ಬಣ್ಣ ಎಲ್ಲನೂ ಮಾಡ್ಕೊಡ್ತಾ ಇದ್ದಾರೆ. ಆದರೂ ಇನ್ನೂ ಸಹಾಯ ಮಾಡ್ತೀನಿ ಅಂತ ಹೇಳವ್ರೆ. ಆಮೇಲೆ ನಮ್ಮ ದೇವಸ್ಥಾನಕ್ಕೂ ಸಹಾಯ ಮಾಡವ್ರೆ. ಆಮೇಲೆ ಊರೊಳಗೆ ಅಲ್ಲಿ ಕಾಲೋನಿಗೆ ಆ, ಕಾಲೋನಿಗೂ ರೋಡು ಇತ್ತಿಲ್ಲ ಜಮೀನು ಹತ್ರಕ್ಕೆ ಹೋಗೋಕ್ಕೆ, ಅದಕ್ಕೂ ಸಹಾಯ ಮಾಡವ್ರೆ. ಅವ್ರಿಗೆ ಧನ್ಯವಾದ ಹೇಳ್ತೀನಿ, ಶುಭಾಶಯ ಕೋರ್ತೀನಿ.
ನಮಸ್ತೆ, ಮನೋಹರ್ ಅಂತ ಅಳಂಗಳಿಂದವ. ಈಗ ಏಪ್ರಿಲ್ ಹದಿನಾಲ್ಕಕ್ಕೆ ಪ್ರಶಾಂತ್ ವೆಂಕಟೇಗೌಡರದ್ದು ಹುಟ್ಟುಹಬ್ಬ ಐತೆ. ಸೊ ಅವರು ಇಲ್ಲಿ ನಾವು ಈ ಬ್ಯಾಕ್ ಸೈಡ್ ಇದೆಯಲ್ಲ ಅಂಬೇಡ್ಕರ್ದು ಪುತ್ಥಳಿ, ಸಂಪೂರ್ಣ ಪುತ್ಥಳಿ ನಮಗೆ ಒಂಬತ್ತು ಲಕ್ಷ ವೆಚ್ಚದಲ್ಲಿ ಅವ್ರು ಕಟ್ಸ್ಕೊಟ್ಟಿದ್ದಾರೆ. ಅವರಿಗೆ ಮುಂದಿನ ಭವಿಷ್ಯಗಳಲ್ಲಿ ಮತ್ತು ಮುಂದಿನ ಅವ್ರು ಏನಂತ ಕಂಡಂಥ ಕನಸುಗಳ ನನಸಾಗಲಿ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಕೊಟ್ಟು ಸಂಪೂರ್ಣ ಕಾಪಾಡಲಿ. ಅವ್ರ ಮುಂದೆ ಏನು ಒಪ್ಕೊಂಡಿದ್ರು, ಬಡವರಿಗೆಲ್ಲ ಏನು ಹೆಲ್ಪ್ ಮಾಡ್ತಾರೆ ಇವಾಗಲೂ ಮುಂದೆ ಅದೇ ರೀತಿ ಹೆಲ್ಪ್ ಮಾಡ್ಕೊಂಡು ಹೋಗಲಿ ಅಂತ ಕೇಳ್ಕೊಳ್ತಾ, ಮತ್ತೆ ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಾನು ಶುಭಾಶಯಗಳನ್ನ ಕೋರ್ತಾ ಈ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ನನ್ನ ಹೆಸರು ಮಂಜುನಾಥ ಎಂ ಎ ಸಣ್ಣಫಣ್ಣಯ್ಯ ರಾಗಿಮರೂರು. ನಮ್ಮ ಪ್ರಶಾಂತ್ ವೆಂಕಟೇಗೌಡರು ರಾಗಿಮರೂರು ಅವ್ರದ್ದು ಏಪ್ರಿಲ್ ಹದಿನಾಲ್ಕರಂದು ಹುಟ್ಟುಹಬ್ಬ ಇರ್ತದೆ. ಮೊದಲಿಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಅವರು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸಿರುವಂಥ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ರಾಗಿಮರೂರು ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ದತ್ತು ಹಾಗೂ.